ಹಾಯ್, ಬನ್ನಿ ಈ ಚಾನಲ್ನ ನಾನು ಕಂಪ್ಲೀಟ್ ಮಾಡ್ತೀನಿ ಇಲ್ವಾ ಅಂತ ನೋಡೋಣ. ಈ ಗೇಮ್ನ ಕಂಪ್ಲೀಟ್ ಮಾಡ್ತೀನ ಇಲ್ಲ ಕ್ವಿಟ್ ಮಾಡ್ತೀನಿ ನೋಡೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈ ಚಾನಲ್ನ ಈಗ ಇದನ್ನು ದಾಟಬೇಕು, ಹಸಿರು ಲೈನ್ ಇರೋಂಥದ್ದು. ಬನ್ನಿ ಇವಾಗ ದಾಟೋಣ ಇದನ್ನು. ನೆಕ್ಸ್ಟ್ ಇಲ್ಲಿ ಹಳದಿ ಕಲರ್ನ ದಾಟಬೇಕು. ಇದ್ರ ಮೇಲೆ ಒಬ್ಬರು ನಿಂತ್ಕೋಬೇಕು. ಬನ್ನಿ, ನಾನು ನಿಂತ್ಕೊಂಡಿದ್ದೀನಿ. ಈಗ ಅವ್ರು ಹೋಗ್ತಾರೆ ನೋಡೋಣ. ಹೋಗ್ತಾ ಇದ್ದಾರೆ. ಬನ್ನಿ ಇವಾಗ ಹೋಗೋಣ, ಅವ್ರು ನಿಂತ್ಕೊಂಡಿದ್ದಾರೆ. ನೆಕ್ಸ್ಟ್ ಏಣಿ ಹತ್ತಬೇಕು. 2 ಲೆವೆಲ್ ಕಂಪ್ಲೀಟ್ ಆಗಿದೆ, ಮೂರನೇ ಲೆವೆಲು. ಬನ್ನಿ ಈಗ ಏಣಿ ಹತ್ತೋಣ. ಏಣಿ ಹತ್ಬಿಟ್ಟು ಕಿಟಕಿಲಿ ಹೋಗ್ಬೇಕು. ಕಿಟಕಿ ಓಪನ್ ಮಾಡಬೇಕು. ಫಸ್ಟ್ ಕಿಟಕಿ ಓಪನ್ ಮಾಡೋಣ ಬನ್ನಿ. ಕಿಟಕಿ ಓಪನ್ ಆಗಿದೆ. ಬನ್ನಿ ಹತ್ತಿ ಹೋಗೋಣ ಇವಾಗ. ಹೋಗೋಣ ಬನ್ನಿ. ಈಗ ತುಂಬ ಇಲ್ಲಿ ಕೆಳಕ್ಕೆ ನೆಗೆಬೇಕು ಅನ್ಸುತ್ತೆ, ಇಳಿಬೇಕು ಅನ್ಸುತ್ತೆ. ಬನ್ನಿ ನೆಗೆಯೋಣ. ನೆಗ್ದಿದ್ದೀನಿ. ಬನ್ನಿ ಮುಂದೆ ಹೋಗೋಣ. ಬನ್ನಿ ಹೋಗೋಣ, ಮುಂದೆ ಹೋಗೋಣ. ಅಲ್ಲೊಂದು ಕಿಟಕಿ ಇದೆ, ಆ ಕಿಟಕಿ ತೆಗಿಬೇಕು. ಬನ್ನಿ ಕಿಟಕಿ ತೆಗೆದ್ಬಿಟ್ಟು ಹೋಗೋಣ ಮುಂದೆ. ಓಪನ್ ಆಗಿದೆ. ಬನ್ನಿ ಇವಾಗ ಹೋಗೋಣ, ಜಂಪ್ ಮಾಡೋಣ. ಬನ್ನಿ ಇವಾಗ ಮುಂದೆ ಹೋಗೋಣ. ನಾನು ಈ ಲೆವೆಲ್ನ ಕಂಪ್ಲೀಟ್ ಮಾಡ್ತಾನೆ ಇಲ್ವಾ ನೋಡೋಣ ಬನ್ನಿ.
ಓ ಬನ್ನಿ, ಮುಂದೆ ಏನು ಚಾಲೆಂಜ್ ಇದೆ ನೋಡೋಣ. ಇದ್ರ ಮೇಲೆ ನೆಗೆದು ಮೇಲೆ ಹಾರಬೇಕು ಅನಿಸುತ್ತೆ, ನೋಡೋಣ ಬನ್ನಿ. ಅದ್ರ ಮೇಲೆ ನಿಂತ್ಕೋಬೇಕು. ಓಹೋ, ಆಗ್ತಾಯಿಲ್ಲ. ಓ ಬಿತ್ತಿದ್ರಿ ಕೆಳಕ್ಕೆ. ಮತ್ತೆ ಹೋಗೋಣ ಬನ್ನಿ, ಟ್ರೈ ಮಾಡೋಣ. ಆಗ್ತಾಯಿಲ್ಲ. ಓನೋ, ಬನ್ನಿ ಮತ್ತೆ ಟ್ರೈ ಮಾಡೋಣ. ಅದ್ರ ಮೇಲೆ ನಿಂತ್ಕೋಬೇಕು. ಈ ಸಲ ಆಗಿದೆ. ಬನ್ನಿ ಮುಂದೆ ಹೋಗೋಣ. ಬನ್ನಿ ಮತ್ತೆ ಹಳದಿ ಇದ್ರ ಮೇಲೆ ನೆಗಿಬೇಕು. ಬನ್ನಿ ಅದರೊಳಗಡೆ ನೆಗೆದು ಮೇಲೆ ಹೋಗೋಣ ಮತ್ತೆ. ವಾವ್, ಈ ಲೆವೆಲ್ ಕಂಪ್ಲೀಟ್ ಆಗಿದೆ. ಮುಂದೆ ಹೋಗೋಣ ಬನ್ನಿ. Run run. ಈ ಕೆಂಪು ಹಲಿಗೆ ಮೇಲೆ ಹೋಗ್ಬೇಕು. ಬನ್ನಿ ಹೋಗೋಣ. Run run. ಇದು ಕಂಪ್ಲೀಟ್ ಆಗಿದೆ. ಈಗ ನೀಲಿ ಹಲಿಗೆ ಮೇಲೆ ಹೋಗಬೇಕು. ಬನ್ನಿ, ಇದು ಕೂಡ ಕಂಪ್ಲೀಟ್ ಆಗಿದೆ. ಬನ್ನಿ ಇವಾಗ ಈ ಕಿಟಕಿಯಲ್ಲಿ ಹೋಗಬೇಕು. ಓಪನ್ ಮಾಡಿ ಹೋಗೋಣ. ಓಪನ್ ಆಗಿದೆ. ಹೋಗೋಣ ಸ್ಪೀಡಾಗಿ ಬನ್ನಿ. ಇಲ್ಲೊಂದು ಕಿಟಕಿ ಇದೆ, ಇದು ಕೂಡ ಓಪನ್ ಆಗಬೇಕು. ಓಪನ್ ಮಾಡೋಣ ಬನ್ನಿ. ಕಿಟಕಿ ಓಪನ್ ಆಗಿದೆ. ಬನ್ನಿ ಹೋಗೋಣ. ಈ ಹಳದಿ ಹಲಿಗೆ ಮೇಲೆ ಹೋಗಬೇಕು. ಇದು ಕಂಪ್ಲೀಟ್ ಆಗಿದೆ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಓ ನೆಕ್ಸ್ಟು ಇಲ್ಲಿ ಏಣಿ ಹತ್ತಬೇಕು ಅಂತ ಕಾಣುತ್ತೆ. ಏಣಿ ಹತ್ತಿ ಮೇಲೆ ಹೋಗ್ಬೇಕು.
ಬನ್ನಿ, ಏಣಿ ಎತ್ಬಿಟ್ಟು ಮೇಲೆ ಹೋಗೋಣ. ಮುಂದೆ ಯಾವ ಚಾಲೆಂಜ್ ಇದೆ ನೋಡೋಣ. ವಾವ್, ಬನ್ನಿ ಮುಂದೆ ಹೋಗೋಣ. Go go go. Oh no, ಓ ಕೆಳಗೆ ಬಿದ್ದಿದ್ದಾರೆ. ಸರಿಯಾಗಿ ನಿಂತ್ಕೊಳ್ಳಿಲ್ಲ ಅವರು ಅದ್ರ ಮೇಲೆ, ಅಲ್ಲಿಗೆ ಮೇಲೆ. ಮತ್ತೆ ವಾಪಸ್ ಮೊದಲಿಂದ ಹೋಗಬೇಕು. ಇದು ಕಂಪ್ಲೀಟ್ ಆಗಿದೆ. ಬನ್ನಿ ಮುಂದೆ ಹೋಗೋಣ. ನೆಕ್ಸ್ಟ್ ಕೆಂಪು ಹಲಿಗೆನೆ ದಾಟಬೇಕು ಈಗ. ಜಂಪ್, ಬೇಗ ಬೇಗ, ಮೂವ್ ಮೂವ್. ಎಲ್ಲ ಹೋಗ್ತಾ ಇದ್ದಾರೆ ಸ್ಪೀಡಾಗಿ. ಕಂಪ್ಲೀಟ್ ಆಗಿದೆ. ಬನ್ನಿ ಈಗ ನೆಕ್ಸ್ಟ್ ಮುಂದೆ ಹೋಗೋಣ. ಯಾರೋ ಮಾರ್ಕ್ ಇರೋ ಕಡೆ ಹೋಗಬೇಕು. ಇಲ್ಲಿ ಕೀ ತಗೋಬೇಕು ಹೊರಗಡೆ ಹೋಗೋದಕ್ಕೆ, ಬಾಗಿಲು ತೆಗೆಯೋದಕ್ಕೆ. ಬನ್ನಿ ಕೀ ತಗೊಂಡು ಹೋಗೋಣ. ಎಲ್ಲ ತಗೋತಾ ಇದ್ದಾರೆ. ತಗೊಳಪ್ಪ ಬೇಗ. ಹಾಂ, ಕೀ ತಗೊಂಡಿದ್ದಾನೆ. ಬನ್ನಿ ಹೋಗೋಣ ಈಗ. ಹಾಂ, ಓಪನ್ ಆಗಿದೆ. ಬನ್ನಿ ಹೋಗೋಣ. ಈ ನೀಲಿ ಇದ್ರ ಮೇಲೆ ಹೋಗ್ಬೇಕು ಅಥವಾ ಆ ಕಡೆ ಕೆಂಪು ಇದ್ರ ಮೇಲೆ ಹೋಗ್ಬೇಕು. ಬನ್ನಿ ನಾವು ಇಲ್ಲೇ ಹೋಗೋಣ, ನೀಲಿ ಮೇಲೆ, ನೀಲಿ ಇದ್ರ ಮೇಲೆ.
ಹೋಗಬೇಕು ಬೇಗ ಬೇಗ. ಓ, ಈಗ ಮೇಲೆ ಹತ್ತು ಹೋಗಬೇಕು. ಓ ನೋ, ಅಲ್ಲಿ ಯಾರೂ ಅಲ್ಲಿ ನಿಂತ್ಕೊಳ್ಳಿಲ್ಲ ಅಂತ ಕಾಣುತ್ತೆ, ಅದಕ್ಕೆ ಮೇಲೆ ಹತ್ತಕ್ಕಾಗ್ತಾಯಿಲ್ಲ. ಬನ್ನಿ ವಾಪಸ್ ಹೆಂಗೆ ಹೋಗೋದು ಅಂತ ನೋಡೋಣ. ಇವಾಗ ಮೇಲೆ ಈ ಕಡೆಯಿಂದ ಹೋಗೋಣ ಬನ್ನಿ. ಮೇಲೆ ಹೋಗ್ತಾಯಿದ್ರು ಒಬ್ರೀಗ, ನಾನು ಹೋಗ್ಬೇಕೀಗ. ಓ, ಈಗ ಹೋಗೋಣ ಬನ್ನಿ. ಮೇಲೆ ನಿಂತಿದ್ದಾರೆ ಅಂತ ಕಾಣುತ್ತೆ. ಆಯ್ತು, ನೆಕ್ಸ್ಟ್ ಈ ಲೆವೆಲು ಕೂಡ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಲೆವೆಲು ಬನ್ನಿ ಹೋಗೋಣ ಮುಂದೆ. ಏನು ಚಾಲೆಂಜ್ ಇದೆ ನೋಡೋಣ. ನಾವು ಮಾತಾಡ್ಕೊತಾ ಇದ್ದಾರೆ ಹೆಂಗೆ ಹೋಗೋದಂತ. ಬನ್ನಿ ಯಾವ ರೀತಿ ಹೋಗ್ತಾರೆ ನೋಡೋಣ ಈಗ. ಸೊ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಬನ್ನಿ ಹೋಗೋಣ. ಇವಾಗ ಫಸ್ಟ್ ಜಂಪ್ ಮಾಡ್ಕೊಂಡು ಹೋಗೋಣ. ಇದು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಹೋಗೋಣ ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬನ್ನಿ, ಈ ಲೆವೆಲ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಈ ಕೆಂಪು ಹಲಿಗೆ ದಾಟಬೇಕು. ಬನ್ನಿ ಹೋಗೋಣ, ದಾಟೋಣ. ಅಲ್ಲಿ ನಿಂತಿದ್ದಾರೆ ಕೆಂಪು ಹಲಿಗೆ ಮೇಲೆ, ಆ ಕಡೆ ಹೋಗಬೇಕು. ಇದು ಕಂಪ್ಲೀಟ್ ಆಗಿದೆ. ಈಗ ಮೇಲೆ ಹೋಗಬೇಕು. ಈ ಕಡೆ ಬೋರ್ಡ್ ಮೇಲೆ ನಿಂತ್ಕೋಬೇಕು ಒಬ್ಬರು. ನೆಕ್ಸ್ಟ್ ಹೋಗ್ತಾ ಇದ್ದಾರೆ. ಈಗ ನಾನು ಹೋಗ್ಬೇಕು. ಬನ್ನಿ ಹೋಗೋಣ. ಹತ್ತಬೇಕು. ಓ ಹತ್ತೆ ಆಗಿದೆ, ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಮುಂದೆ ಹೋಗಬೇಕು. ಬನ್ನಿ ಮುಂದೆ ಹೋಗೋಣ. ಇದನ್ನು ದಾಟಿ ಹೋಗ್ಬೇಕು. ಬನ್ನಿ ಮುಂದೆ ಹೋಗೋಣ ಬನ್ನಿ. ಈಗ ದಾಟೋಕ್ಕಾಗ್ತಾಯಿಲ್ಲ. ಓ ಬನ್ನಿ ಹೋಗೋಣ, ನಿಧಾನ ದಾಟ್ಕೊಂಡು ದಾಟ್ಕೊಂಡು ಹೋಗ್ತಾ ಇದ್ದಾನೆ. ಬನ್ನಿ ಹೋಗೋಣ ನಿಧಾನಕ್ಕೆ. ಈ ಲೆವೆಲ್ಲು ಕಂಪ್ಲೀಟ್ ಆಗಿದೆ. ಈಗ ಇದ್ರ ಮೇಲೆ ಹತ್ತಿ ಹೋಗ್ಬೇಕು. ಜಂಪ್, ಇದು ಕೂಡ ಕಂಪ್ಲೀಟ್ ಆಗಿದೆ. ಬನ್ನಿ ಮುಂದೆ ಹೋಗೋಣ. ಈಗ ನೆಕ್ಸ್ಟ್ ಯಾರೋ ಮಾರ್ಕ್ ಹೆಂಗೆ ತೋರಿಸುತ್ತೆ ಆ ಕಡೆ ಹೋಗ್ಬೇಕು. ಆಲ್ರೆಡಿ ಅಲ್ಲಿ ಹೋಗಿದ್ದಾರೆ ಒಂದಿಬ್ಬರು. ಬನ್ನಿ ಹೋಗೋಣ ಇವಾಗ ಮುಂದೆ ನಾವು.
ಇದು ಕೂಡ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ರೌಂಡು ಈ ಹಳದಿ ಹಲಿಗೆ ಮೇಲೆ ಹೋಗ್ಬೇಕು. ಆ ಕಡೆ ಒಬ್ಬರು ನಿಂತ್ಕೋಬೇಕು. ಯಾರು ನಿಂತ್ಕೋತಾರೆ ನೋಡೋಣ. ಇವ್ರು ನಿಂತ್ಕೊಂಡಿದ್ದಾರೆ. ಇಲ್ಲ, ಯಾರು ನಿಂತ್ಕೋತಾ ಇಲ್ಲ. ಇವ್ರು ನಿಂತ್ಕೊಂಡಿದ್ದಾರೆ. ಬನ್ನಿ, ಇವಾಗ ನಾವು ಹೋಗೋಣ. ಇದು ಕಂಪ್ಲೀಟ್ ಆಗಿದೆ. ಬನ್ನಿ, ನಾವು ನಿಂತ್ಕೊಳ್ಳೋಣ. ಆ ಕಡೆ ಬರಬೇಕಲ್ಲ ಆ ಕಡೆಯಿಂದ ಅವರು. ಓ, ಬಂದಾಯಿತು. ಮುಂದೆ ಹೋಗೋಣ. ಹೌದು, ಬಾಗಿಲು ಓಪನ್ ಆಗಬೇಕು. ಓಪನ್ ಆಗಿದೆ. ಈಗ ಕೆಂಪು ಹಲಿಗೆ ಹತ್ತಿ ಮೇಣಿ ಹತ್ತಿ ಮೇಲೆ ಹೋಗ್ಬೇಕು. ಹತ್ತನ ಹತ್ತನ, ಬೇಗ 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 ಬೇಗ. ಮತ್ತು ಈ ಹಲಿಗೆ ಹತ್ತಿ ಮೇಲೆ ಹೋಗ್ಬೇಕು. ಬನ್ನಿ, ಹತ್ತಿ ಹೋಗೋಣ. ಓ, ಆಲ್ರೆಡಿ ಹತ್ತಿ ಕೆಳಗೆ ಬಂದಾಗಿದೆ. ಓ, ಆಲ್ರೆಡಿ ವಿನ್ ಆಗಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.